ಸಸಿಹಿತ್ಲು ಇದರ ವರ್ಷಾವಧಿ ಜಾತ್ರಾ ಮಹೋತ್ಸವದ ನಡಾವಳಿಯ ಈ ಸುಸಂದರ್ಭದಲ್ಲಿ ನಡೆದ ವರ್ಷ ಹಬ್ಬದಂದು ನಿವೃತ್ತ ಶಿಕ್ಷಕರು ಶ್ರೀ ಭಗವತಿ ಕ್ಷೇತ್ರ ಸಸಿಹಿತ್ಲು ಇದರ ಕ್ಷೇತ್ರಾಡಳಿತ ಸಮಿತಿ ಅಧ್ಯಕ್ಷರು ಆದ ಶ್ರೀ ವಾಮನ್ ಇಡ್ಯ ಇವರಿಗೆ ಗೌರವಪೂರ್ವಕ ಅರ್ಪಿಸಿದ ಸನ್ಮಾನ ಪತ್ರ. ಹುಟ್ಟು ಸಾವುಗಳ ಪುಟ್ಟ ಬದುಕನ್ನು ಸಮಾಜ ಮತ್ತು ಶಿಕ್ಷಣದ ಅಭ್ಯುದಯಕ್ಕಾಗಿ ಮುಡಿಪಾಗಿಟ್ಟು ನಾನು ನನ್ನದು ನನಗಾಗಿ ಎಂಬ ವ್ಯಾಮೋಹವನ್ನ ಬದಿಗಿಟ್ಟು ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಎಂಬ ಧ್ಯೇಯ ಮಂತ್ರದ ಪಣತೊಟ್ಟು ಶಿಕ್ಷಕರಾಗಿ ಶ್ರೀ ಭಗವತಿ ಕ್ಷೇತ್ರ ಸಸಿಹಿತ್ಲು ಇದರ ಕ್ಷೇತ್ರಾಡಳಿತ ಸಮಿತಿ ಅಧ್ಯಕ್ಷರಾಗಿ, ಸಂಘಟಕರಾಗಿ, ಅಲ್ಲಿಂದ ದೇವ ಸಾನ್ನಿಧ್ಯದ ಸೇವಕರಾಗಿ ನಿಮ್ಮ ಹೆಜ್ಜೆ ಬಲುದಿಟ್ಟ. ಶಿಕ್ಷಣ ರಂಗದ ಹಾದಿಯಲ್ಲಿ ಸಾವಿರಾರು ಮಕ್ಕಳಿಗೆ ಭವಿಷ್ಯದ ಮುನ್ನೋಟ ಕೊಟ್ಟಿರಿ. ಸಂಘಟಕನಾಗಿ ಸಂಘಟನೆಯ ಬಲದ ಸತ್ಯ ಸಾರಿದಿರಿ. ರಾಜಕೀಯದಿಂದ ದೂರ ಉಳಿದು ಕ್ಷೇತ್ರಾಭಿವೃದ್ಧಿ ಸಾರಿದಿರಿ. ಇದು ಒಂದೆರಡು ವರ್ಷದ ಪ್ರಯತ್ನವಲ್ಲ, ಅದು ಸಾವಿರಾರು ದಿನದ ಸಾಧನೆ. ಆದರೂ ಎಲ್ಲೂ ದಣಿವಿಲ್ಲ, ನೋವಿಲ್ಲ, ಅಸಮಾಧಾನದ ಸುಳಿವಿಲ್ಲ. ಪರಿಪಕ್ವವಾದ ಒಂದೇ ನಡೆ ಕಳೆದ ನಾಲ್ಕು ದಶಕದಿಂದ ಕರಾವಳಿ ಆರಾಧನಾ ಕ್ಷೇತ್ರದ ನೇತೃತ್ವ ವಹಿಸಿ ಅದನ್ನು ಜನಸೇವಾ ಕೇಂದ್ರವಾಗಿ ಬೆಳೆಸಿದಿರಿ. ಕಲಾವಿದರಿಗೆ ಬೆಂಬಲವಿತ್ತಿರಿ, ಅಶಕ್ತರ ಸೇವೆಗೈದಿರಿ. ನಮ್ಮ ಊರ ಜನರ ನೋವು ನವಿಲುಗಳಿ ನಲಿವುಗಳಿಗೆ ಸ್ಪಂದನೆ ಇತ್ತಿರಿ, ಸಾಂತ್ವನಗೈದಿರಿ. ನಿಮಗೆ ಇದು ನಿಮ್ಮದೇ ಎನ್ನುವ ಬದುಕು ಆದರೂ ಎಂದಿಗೂ ಕುಂದದ ಅದೇ ನಡೆ, ಅದೇ ವೇಗ. ಕಿರಿಯರೇ ನಾಚಬೇಕು ನಿಮ್ಮನ್ನ ನೋಡಿ. ನಮ್ಮ ಕ್ಷೇತ್ರದ ಸಾಧನೆಯ ಅಶ್ವಶಕ್ತಿಯ ಹಿಂದೆ ನೀವೊಂದು ಮೆಟ್ಟಿಲು. ಅದೆಷ್ಟೋ ಸಂಘಟನೆಗಳಿಗೆ ದಾರಿದೀಪ ಕೊಟ್ಟಿರಿ. ನಿಮ್ಮ ನಡೆನುಡಿ ಅದು ಮಾರ್ಗದರ್ಶಿ ಮಂತ್ರ. ಮೂಡಿ ಬರಲಿ ಮತ್ತೆ ನೂರಾರು ವರ್ಷ, ಹರಸಲಿ ಸರ್ವಶಕ್ತಿಗಳು ನಿಮ್ಮ ನಿಮ್ಮನ್ನು ಎನ್ನುತ್ತಾ ಈ ಸನ್ಮಾನವನ್ನ ತಮಗೆ ಸಮರ್ಪಿಸುತ್ತಿದ್ದೇವೆ. ದಯವಿಟ್ಟು ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯರೆಲ್ಲರೂ ಶ್ರೀಯುತ ವಾಮನ್ ಇಡ್ಯರವರಿಗೆ ಗೌರವದ ಸನ್ಮಾನವನ್ನ ನೀಡಬೇಕಾಗಿ ವಿನಂತಿಸುತ್ತಿದ್ದೇನೆ.
ಅಕ್ಷರ ಅಕ್ಷರದ ಅಕ್ಷರಮಾಲೆನು ಉಚ್ಚಾರ ಉಚ್ಚಾರಗು ಕಲ್ಪಾಯಿನ.
ಅಕ್ಷರ ಅಕ್ಷರದ ಅಕ್ಷರಮಾಲೆನು ಉಚ್ಚಾರ ಉಚ್ಚಾರಗೂ ಕಲ್ಪಾಯಿನ.
ಕತ್ತಲೆ ಸಾದಿಗು ಜಿಟಿಗೆ ಪತ್ತದು ಬೊಲ್ಪುನು ತೋಜಾದು ತಪ್ಪುನು ತಿತ್ತಿನ ಗುರುವೇ ನಮಃ.
ಕತ್ತಲೆ ಸಾದಿಗು ಜೀಟಿಗೆ ಪತ್ತದು ಬೊಲ್ಪುನು ತೋಜದು ತಪ್ಪುನು ತಿದ್ದಿನ ಗುರುವೇ ನಮಃ.
ಗುರುವೇ
ನಮಃ, ನಮಃ,
ಗುರುವೇ ಗುರುವೇ ನಮಃ. ಅಕ್ಷರ ಅಕ್ಷರದ ಅಕ್ಷರ ಮಾಲೆನು ಉಚ್ಚಾರ ಉಚ್ಚಾರಗು ಕಲ್ಪಾಯಿನ.
ಅಕ್ಷರ ಅಕ್ಷರದ ಅಕ್ಷರ ಮಾಲೆನು ಉಚ್ಚಾರ ಉಚ್ಚಾರಗೂ ಕಲ್ಪಾಯಿನ.
ಕತ್ತಲೆ ಸಾದಿಗು ಜಿಟಿಗೆ ಪತ್ತದು ಬೊಲ್ಪುನು ತೋಜಾದು ತಪ್ಪುನು ತಿತ್ತಿನ ಗುರುವೇ ನಮಃ.
ಕತ್ತಲೆ ಸಾದಿಗು ಜೀಟಿಗೆ ಪತ್ತದು.